ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ನಾನು ನಿನ್ನೆ ಅಂದರೆ ಹಳೆ 1K subscribers ಹೇಗಾಯಿತು, ಹೇಗೆ ಮಾಡಿಕೊಂಡೆ ಅಂತ ಒಂದು ಭಾಗದಲ್ಲಿ ತಿಳಿಸಿದ್ದೀನಿ. ಜೊತೆಗೆ ತುಂಬ ಉದ್ದಾಗಿರೋದ್ರಿಂದ ಇನ್ನೊಂದು ಭಾಗದ ಮುಖಾಂತರ ಅಂದರೆ ಮುಂದುವರೆದ ಭಾಗ ಇದಾಗಿದೆ. ಸೊ ಹಾಗಾಗಿ ನಾನು ಮತ್ತೆ ಸಬ್ಸ್ಕ್ರೈಬರ್ಸ್ ಬಗ್ಗೆ ಅಥವಾ ಸಬ್ಸ್ಕ್ರೈಬರ್ ಹೇಗೆ ಏನು ಅಂತ ಇನ್ನೊಂದು ನನ್ನ ಹೊಸದಾಗಿ ಅದರಲ್ಲಿ ಯಾವುದೇ ವಿಷಯ ತೊಗೋಬೇಕು ಅಂತಂದಾಗ ಭಾಗ 1 ಅಂತ ಬಂದಾಗ ಅಷ್ಟಾಗಿ ಇರದೇ ಇದ್ದರೂ ಎಂಡಿಂಗ್ ಅನ್ನೋದೇನಿದೆ ಅದು ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ ಅಲ್ವಾ. ಸೊ ಹಾಗೆಯೇ ಇವತ್ತು ಕೂಡ ಒಂದು ಥ್ರಿಲ್ಲಿಂಗ್ ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ನಾನು. ಅದು 1K subscribers ಹೇಗಾಯಿತು, ಹೇಗೆ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಅಲ್ವಾ. ಕ್ಷಮಿಸಿ, ಇಲ್ಲಿ ಎಲ್ಲರದು ನಾನು ಹೆಸರು ಹೇಳೋಕ್ಕಾಗ್ತಿಲ್ಲ. ಯಾಕೆ ಅಂತಂದರೆ 1000 ಜನ ಅಂದರೆ ಸುಮ್ಮನೆ ಅಲ್ಲ. ಎಲ್ಲರ ಹೆಸರಿಟ್ಕೊಂಡು ಹೇಳಬೇಕು ಅಂತಂದರೆ ತುಂಬ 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 ಅದು 1K ಅಂತಂದರೆ ಎಲ್ರಿಗೂ ಬರೀ 1000 ಅಷ್ಟೇನಾ ಅಂತ ಅನಿಸ್ಬೋದು. ಆದರೆ ಇಲ್ಲ, ನನಗೆ ಅಡಿಪಾಯ ಅಂತ ನಾನು ನಿನ್ನೆನೇ ಹೇಳಿದ್ದೀನಿ ಅಲ್ವಾ. ಜೊತೆಗೆ ನಾನಿಲ್ಲಿ ಹೇಳಿದ್ದೀನಿ ಕೂಡ ಏನು ಅಂತ ಅಂದರೆ, ನಾನು ತುಂಬ ಖುಷಿಯಲ್ಲೇ ಅದನ್ನು ಕಳೆದೆ ದಿನಗಳು ಹೇಗೆ ಏನು ಅಂತ. ಆದರೆ ನಾನು ಎದೆಗುಂದದೆ ಮುಂದೆ ಸಾಗದೆ ಅಂತಲೂ ಹೇಳಿದೆ ಅಲ್ವಾ ನಿನ್ನೆ. ಹಾಗೆ ಚಾನಲ್ ನೇಮ್ ಚೇಂಜ್ ಮಾಡಿಕೊಂಡೆ. ಅದಾದಮೇಲೆ ನಾನು ಮತ್ತೆ 500ನ ಕರ್ಕೊಂಬಂದು ಮತ್ತೆ ಆ ಪಿಲ್ಲರ್ ಅಥವಾ ಆ ಅಡಿಪಾಯನ ಸ್ಟ್ರಾಂಗಾಗಿ ಹಾಕ್ಕೊಂಡೆ ಅಂತಲೂ ಕೂಡ ನಿಮ್ಗೆ ಹೇಳ್ದೆ ಅಲ್ವಾ. ಸೊ ಇಲ್ಲಿ ನಾನು ಹೇಳೋದು ಒಂದೇ, ನನಗೆ ಇದು ಅವರೇ ಮಾಡಿರೋದು, ಇವರೇ ಸಪೋರ್ಟ್ ಮಾಡಿರೋದು ಅನ್ನೋಕ್ಕಿಂತ ಇಲ್ಲಿ ನನಗಿಂತ ಹೆಚ್ಚಾಗಿ ನೀವು ಪರಿಶ್ರಮ ಪಟ್ಟಿದ್ದೀರಾ. ಸಬ್ಸ್ಕ್ರೈಬರ್ಸ್ ಅಂತ ಬಂದಾಗ ಎಷ್ಟೋ ಜನ ಸಬ್ಸ್ಕ್ರೈಬರ್ಸ್ ಅಂದರೆ ಎಷ್ಟೋ ಕಷ್ಟ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ಅಂತಿದ್ದಾರೆ. ಹಾಗೆ ವಾಚ್ ಅವರ್ ಮಾಡ್ಕೊಳ್ಳೋದು ಕೂಡ ಕಷ್ಟ ಅಂತ ಅಂತಿದ್ದಾರೆ. ಬಟ್ ನನ್ನ ಪ್ರಕಾರ ನಾನು ಅರ್ಥ ಮಾಡ್ಕೊಂಡಿರೋದು ಒಂದೇ, ಸಬ್ಸ್ಕ್ರೈಬರ್ಸ್ ಅಂತ ಬಂದಾಗ ಅದು ಖಂಡಿತ ಕಷ್ಟ ಅಲ್ಲ. ಹಾಗೆ ವಾಚ್ ಅವರ್ ಅಂತ ಬಂದಾಗಲೂ ಅದು ಕೂಡ ಖಂಡಿತ ಕಷ್ಟ ಅಲ್ಲ. ಯಾಕೆ ಅಂತಂದರೆ ಒಂದು ಸಣ್ಣ ಒಂದು ಅದರಲ್ಲಿ ಕೂಡ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಸಬ್ಸ್ಕ್ರೈಬರ್ಸ್ ಅಂತ ಅಂದರೆ ನಮ್ಮನ್ನು ಇಷ್ಟಪಡೋ ಜನಗಳು ಅಲ್ವಾ. ನಮ್ಮನ್ನು ಇಷ್ಟಪಡೋ ಜನ ಅಂತ ಬಂದಾಗ ಅದು ಈಸಿಯಾಗಿ ನಮ್ಮನ್ನು ಇಷ್ಟಪಟ್ಬಿಟ್ಟು ನಮ್ಮಲ್ಲಿ ಯಾವುದಾದ್ರೂ ಒಂದು ಒಳ್ಳೆತನ ಅವ್ರಿಗೆ ಇಷ್ಟ ಆಯಿತು ಅಂದರೆ ಹಾಗೆ ಅವರು ಯಾವ ಥರ ಅಂತಂದರೆ ಒಂದರಿಂದ ಒಂದು ಕೊಂಡಿ ಬೆಳೀತಾನೆ ಹೋಗುತ್ತೆ ಅಂತಾರಲ್ವ, ಆ ಥರ ನಮ್ಗೆ ಯಾರಾದರೂ ಇವಾಗ ಇಷ್ಟ ಆಯಿತು ಅಂತಂದರೆ ನಾನು ನನ್ನ ಫ್ರೆಂಡಿಗೆ ಹೇಳ್ತೀನಿ, ನೋಡು ನನಗೆ ಈ ಥರ ವ್ಯಕ್ತಿ ಇಷ್ಟ, ಇವರು ವಿಡಿಯೋ ಚೆನ್ನಾಗಿ ಬರ್ತಿದೆ, ಇವ್ರು ಚೆನ್ನಾಗಿ ಮಾತಾಡ್ತಾರೆ ಅಂತ ಅಲ್ವಾ. ಸೊ ಅದೇ ಥರ ನೀವುಗಳೇ ಒಬ್ರಿಗೊಬ್ಬರು ಕೊಂಡಿಗಳಾಗಿ ನನ್ನ ಒಂದು ರೈಲ್ವೆಯಲ್ಲಿ ಇಷ್ಟು ಜನ ಹೊತ್ತು ಸಾಕ್ತಾ ಇರೋದು ಇವತ್ತು. ಹಾಗಾಗಿ ಇಲ್ಲಿ ನನ್ನ ಪರಿಶ್ರಮ ಏನು ಅಲ್ಲ, ಖಂಡಿತವಾಗ್ಲೂ ಇದು ನಿಮ್ಮ ಪರಿಶ್ರಮ. ಯಾಕೆ ಅಂತಂದರೆ ನನ್ನ ಹಾಕೋ ವಿಡಿಯೋ ಮುಂದೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಬಂದಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದಕ್ಕೆ ಬೆಲ್ ಐಕಾನ್ ಅಂತ ಒತ್ಕೊಂಡು ಆಲ್ ನೋಟಿಫಿಕೇಷನ್ ಕೊಟ್ಕೊಂಡು, ಇದು ನಿಮ್ಮ ಪರಿಶ್ರಮ ಅಲ್ವಾ, ನನ್ನ ಪರಿಶ್ರಮ ಖಂಡಿತ ಅಲ್ಲ. ನಾನಿಲ್ಲಿ ಆಗಲೇ ಹೇಳಿದೆ, ನಾನೇನಿದ್ರು ನನ್ನ ಒಂದು ಒಳ್ಳೆ ಮೆಸೇಜಸ್ನ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಜನರಿಗೆ ಒಂದು ಒಳ್ಳೆ ಮೆಸೇಜ್ನ, ಒಂದು ಒಳ್ಳೆ ಸಂದೇಶನ ಕೊಡಬೇಕು ಅಂತ ಅಂದ್ಕೊಂಡು ಅಲ್ವಾ. ಹಾಗಾಗಿ ನಾನು ಕೊಡೋದು ಒಂದು ಒಳ್ಳೆ ಸಂದೇಶನೇ ಅನ್ನೋದು ನನ್ನ ಭಾವನೆ. ಹಾಗಂತ ಅದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತನೂ ಅಲ್ಲ, ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದಲೇ ಇರ್ಬೋದು ಅಲ್ವಾ. ಸೊ ಅವ್ರಿಗೆ ಬಿಟ್ಟಿರೋದು ಅವರ ಆಯ್ಕೆ, ಯಾಕಂದರೆ ಅವ್ರ ಜೀವನ ಅವರಿಗೂ ಆಯ್ಕೆ ಇದೆ ಅಲ್ವಾ. ಹಾಗಾಗಿ ಇನ್ನು ನನ್ನ ವಿಷಯಕ್ಕೆ ಅಂತ ಬಂದಾಗ ನಾನು ಕೂಡ ಒಂದು ಹೆಣ್ಣು, ಜೊತೆಗೆ ನನಗೂ ಒಂದು ಮನಸ್ಸಿದೆ. ನನಗೆ ಕಷ್ಟಗಳು ಇಲ್ಲ ಅಥವಾ ನಾನು ನನಗೇನೂ ಇಲ್ಲ ಅಂತ ಅಲ್ಲ ಅಲ್ವಾ, ಮನುಷ್ಯ ಅಂದಮೇಲೆ ಸಹಜ, ನನಗೆ ಅಂತಲ್ಲ, ಅದೆಷ್ಟೋ ಜನರಿಗೆ ಜೀವನದಲ್ಲಿ ಕಷ್ಟ ಇದೆ. ಹಾಗಂತ ಅವ್ರದ್ದೇ ಕಷ್ಟ ದೊಡ್ಡದು ಅಥವಾ ನನ್ನದೇ ಕಷ್ಟ ದೊಡ್ಡದು ಅಂತಲೂ ನಾನಿಲ್ಲಿ ಹೇಳ್ತಾ ಇಲ್ಲ, ಆಯಿತಾ. ಹಾಗಂತ ಯಾರ ಮೇಲೂ ನನಗೆ ಸಿಂಪತಿಗಿಟ್ಸ್ಕೊಳ್ಳೋದು ನನಗಿಷ್ಟ ಆಗಲ್ಲ. ಯಾಕಂದರೆ ನಾನು ಏನು, ನಾನು ಹೇಗೆ ಬದುಕಿದ್ದೀನಿ, ನನ್ನ ಬದುಕಿನ ದಾರಿ ಯಾವ ಥರ ಇತ್ತು ಅನ್ನೋದು ನನಗೆ ಮಾತ್ರ ಗೊತ್ತು, ಮೇಲಿರೋ ಭಗವಂತನಿಗೆ ಗೊತ್ತು. ಬಟ್ ನಂದು ಒಂದು ಕ್ಯಾರೆಕ್ಟರ್ ಯಾವ ಥರ ಅಂತಂದರೆ, ಒಂದು ವಿಷಯ ಈಗ ಸೀಕ್ರೆಟ್ ಅಂತ ಬಂದಾಗ ಆ ಸೀಕ್ರೆಟು ಸೀಕ್ರೆಟ್ ಆಗಿದ್ದರೆ, ಅಂದರೆ ಒಬ್ಬರಿಗೆ ಗೊತ್ತಿದ್ದರೆ ಮಾತ್ರ ಅದು ಸೀಕ್ರೆಟ್, ಇಬ್ಬರಿಗೆ ಗೊತ್ತಾದರೆ ಅದು ಸೀಕ್ರೆಟ್ ಅನ್ಸ್ಕೊಳ್ಳಲ್ಲ ಅಲ್ವಾ. ಹಾಗಾಗಿ ನನ್ನ ಅನಿಸೋ ಮಟ್ಟಿಗೆ ಕೆಲವೊಂದು ಸತ್ಯಗಳು ನನ್ನ ಜೊತೆ ಹುಟ್ಕೊಂಡಿದೆ ಅಂತ ಅಂದಮೇಲೆ ಅದು ನನ್ನ ಜೊತೆನೇ ಸಾಯಬೇಕು ಅನ್ನೋ ನಿರ್ಧಾರ ಮಾಡ್ಕೊಂಡಿರೋಳು ನಾನು. ಆ ಒಂದು ಕ್ಯಾಟಗರಿ ಹೆಣ್ಮಗಳು ನಾನು. ಹಾಗಾಗಿ ನಾನೆಲ್ಲೂ ಯಾವುದನ್ನು ಅಷ್ಟು ಈಸಿಯಾಗಿ ನನ್ನ ಕಷ್ಟಗಳು ನಾನು ಯಾವತ್ತೂ ಹೇಳ್ತಿರ್ತೀನಿ, ಏನಿದ್ರು ನಿಮ್ಮ ದುಃಖದಲ್ಲಿ ನಾನು ಭಾಗಿಯಾಗ್ತೀನಿ ಹೊರತು ನನ್ನ ಸಂತೋಷದ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡು ದುಪ್ಪಟ್ಟಾಗಿ ಮಾಡ್ಕೊಳ್ಳೋ ಇಷ್ಟ ಇದೆ, ಆ ಥರ ನನಗೆ ಅದೇ ಥರ ಇರೋದು ಇಷ್ಟವೇ ಹೊರತು ನನ್ನ ದುಃಖಗಳನ್ನೆಲ್ಲ ನನ್ನ ಕಷ್ಟಗಳೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನನಗೆ ಇಷ್ಟ ಆಗಲ್ಲ. ಯಾಕಂದರೆ ನಾನು ಅದೆಲ್ಲೂ ಕೂಡ ಹೇಳೋಕ್ಕೆ ಇಷ್ಟಪಡಲ್ಲ. ನನ್ನ ಕಷ್ಟ ಅದು ನನಗೆ ಸ್ವಂತ, ಆದರೆ ನನ್ನ ಖುಷಿ ಈಗ ನನ್ನಿಂದ ನನಗೊಬ್ಬಳಿಗೆ ಆಗಿರೋ ನೋವು ನಾನು ನಿಮ್ಮ ಹತ್ರ ಹಂಚ್ತೀನಿ ಅಂದರೆ ನೀವು ಕೂಡ ನೋವಲ್ಲೇ ಇರ್ತೀರ, ಅದು ನನಗೆ ಇಷ್ಟ ಇಲ್ಲ. ಬಟ್ ನನ್ನ ನೋವು ಇದ್ದರೂ ಪರವಾಗಿಲ್ಲ, ನಾನು ನಗ್ತಾ ಇದ್ದರೆ ನೀವು ಕೂಡ ನಗ್ತಾ ಇದ್ದೀರಾ ಅಂತಂದರೆ ಖಂಡಿತ ನಾಲ್ಕು ಜನರು ಕೂಡ ಖುಷಿಯಾಗಿರ್ತಾರಲ್ವ. ಸೊ ನಾಲ್ಕು ಜನರ ಖುಷಿ ಮುಂದೆ ನನ್ನ ಕಷ್ಟ ದೊಡ್ಡದಾ? ಖಂಡಿತ ಅಲ್ಲ ಅಲ್ವಾ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಥರ ಇರೋದು. ಹಾಗಂತ ಹೇಳ್ಬಿಟ್ಟು ನನಗೇನು ಕಷ್ಟ ಇಲ್ಲ ಅಂತಲ್ಲ, ಹಾಗಂತ ಕಷ್ಟ ಅಂತ ನಾನು ಅಳ್ತಾ ಇರ್ತೀನಿ ಅಂತನೂ ಅಲ್ಲ. ಯಾವುದೇ ಕಷ್ಟ ಬಂದರೂ ನಾನು ಯಾವತ್ತೂ ಲೈವಲ್ಲಿ ಹೇಳ್ತಾ ಇರ್ತೀನಿ, ನೋಡಿದೆ ಅನಿಸುತ್ತೆ, ಬೆಟ್ಟದ ಮೇಲೆ ಬೆಟ್ಟ ಬೀಳಲಿ, ಮನೆ ಮೇಲೆ ಮಳೆ ಬೀಳಲಿ, ಬೆಂಕಿ ಮೇಲೆ ಬೆಂಕಿ ಬಿದ್ದರೂ ಈ ಸುಲಕ್ಷ ಹೀಗೆ ನಗ್ನಗ್ತಾ ಇರ್ತಾಳೆ ಅಂತ. ಖಂಡಿತ ನಾನು ಹೀಗೆ ಇರೋದು. ಯಾವುದೇ ಕಷ್ಟ ಬಂದರೂ ಕೂಡ ಇದೇ ಥರ ಫೇಸ್ ಮಾಡ್ತೀನಿ. ಯಾಕೆ ಅಂತಂದರೆ ಯಾವಾಗೂ ಹೇಳೋದು ಒಂದೇ, ನಾವು ಯಾವಾಗಲೂ ನಗ್ತಾ ಇರಬೇಕು. ನಗ್ತಾ ಇರೋದನ್ನು ನೋಡಿ ಕಷ್ಟ ಕೂಡ ಅನ್ಬೇಕು, ಹೇ ನಾನು ನಿನ್ನ ಹತ್ರ ಬರಲ್ಲ, ನನಗೆ ನಿನ್ನ ಹತ್ರ ಬರೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನೀನು ನಗ್ತಾ ಇದೆಯಾ ಅಂತ ಕಷ್ಟನೇ ಹೇಳ್ಕೊಂಡು ಹೋಗ್ತಾ ಇರಬೇಕು ಅಂತ ನಾನು ಯಾವಾಗೂ ಹೇಳೋದು ಅಲ್ವಾ. ಸೊ ಇದೇ ಥರ ನನಗೆ ಸಪೋರ್ಟರ್ ಅಂತ ಬಂದಾಗ ಖಂಡಿತ ಅದಕ್ಕೆ ನೀವುಗಳೇ. ನನಗೆ ನನ್ನ ಫ್ಯಾಮಿಲಿಯಲ್ಲಿ ಸ್ವಲ್ಪ ಸಪ್ರೇಟಾಗಿ ಜನ ಇದ್ದಾರೆ, ನನ್ನ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ, ಇಲ್ಲ ನನ್ನ ಅಣ್ಣ ತಮ್ಮಂದಿರು ಸಪೋರ್ಟ್ ಮಾಡ್ತಾರೆ, ಇಲ್ಲ ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಇಲ್ಲ, ಆಯಿತಾ. ಇದು ನಾನು ಹೇಳ್ಕೊಳ್ಳೇಬೇಕಾಗಿರೋ ವಿಷಯ. ನನಗೆ ನಾನು ಫಸ್ಟು ವೈಟಿಗೆ ಬಂದಾಗ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಈ ಥರ ರೀಲ್ಸ್ ಬರುತ್ತೆ ಅಥವಾ ಈ ಥರ ವೀಡಿಯೋ ಮಾಡಬಹುದು ಅಂತ ಹೇಳ್ಬಿಟ್ಟು ಕಡಿಮೆ ಅಂದರೂ ಒಂದು 4 ತಿಂಗಳ ಯಾರಿಗೂ ಕೂಡ ಗೊತ್ತಿಲ್ಲ, ಕದ್ದು ಮುಚ್ಚಿನೇ ಇದು YTಯಲ್ಲಿ ನಾನು ಒಂದು ವೀಡಿಯೋಸ್ಗಳನ್ನು ಮಾಡ್ತಾ ಇರೋವಂಥದ್ದು. ಬರ್ತಾ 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 ಯಜಮಾನ್ರಿಗೆ ಗೊತ್ತಾಯಿತು. ಯಾಕಂದರೆ ಎಷ್ಟೇ ಆದರೂ ನಾವು ಮದುವೆ ಆಗಿರೋಂಥ ಹೆಣ್ಮಕ್ಳು ಅಂತಂದಮೇಲೆ ಯಜಮಾನ್ರಿಂದ ಮುಚ್ಚಿಡೋಕ್ಕಾಗಲ್ಲ, ಹೇಳಲೇಬೇಕು. ಯಾಕಂದರೆ ಕೆಲವೊಂದು ಸಲ ಅವ್ರ ಪರ್ಮಿಷನ್ ನಮಗೆ ಬೇಕಾಗತ್ತಲ್ವ, ಹಾಗಾಗಿ. ಸೊ ಅವ್ರ ಜೊತೆ ಹೇಳ್ಕೊಂಡ್ಮೇಲೆ ನಾನು ಅಷ್ಟಾಗೇನೂ ನನಗೆ ಒಪ್ಪಿಗೆ ಕೊಟ್ಟಿಲ್ಲ, ಆದರೂ ಏನಂತೀವಿ ಓಕೆ ಓಕೆ ಅನ್ನೋ ಥರ, ಬಟ್ ಯಾವಾಗಲೂ ಓಕೆ ಆಲ್ವೇಸ್ ಓಕೆ ಅನ್ನೋ ಥರ ನನಗೆ ಕೊಟ್ಟಿಲ್ಲ ಪರ್ಮಿಷನ್. ಇನ್ನೂ ಕೂಡ ಎಲ್ಲೋ ಒಂದು ಕಡೆ ಬೇಸರ ಇದೆ ಅವರಿಗೆ. ಬಟ್ ಆ ಬೇಸರ ಇದ್ದರೂ ಕೂಡ ಏನೋ ಒಂದು ಸಾಧಿಸ್ತೀನಿ ಅನ್ನೋ ಒಂದು ಹಠದಿಂದ, ಆ ಒಂದು ಛಲದಿಂದ ನಾನು ಇಲ್ಲಿಗೆ ಬಂದಿರೋಳು. ಅಂಥ ಛಲಗಾತಿನ ಅಂತ ಹಠ ಮಾಡಿ ಬಂದಿರೋರಿಗೆ ನೀವುಗಳು ನನ್ನನ್ನು ಇಲ್ಲಿಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ನಿಂತು ಕರ್ಕೊಂಬಂದಿದ್ರಾ ಅಂತಂದರೆ ಅದು ಖಂಡಿತ ನಿಮಗೆ ಸಲ್ಲಬೇಕಾಗಿರೋದು. ಅಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಆಯಿತಾ, ಎಲ್ಲ ನೀವುಗಳೇ ಕೊಟ್ಟಿರೋದು, ಎಲ್ಲ ನಿಮ್ಮಿಂದ ಆಗಿರೋದು. ನಾನು ಪ್ರತಿ ಸಲನೂ ಹೇಳೋದು ಒಂದೇ, ಅವತ್ತು ಹೇಳಿರೋದು ಇದೇನೆ, ಇವತ್ತು ಹೇಳೋದು ಒಂದೇ, ಈ ಚಾನಲ್ ನಿಮ್ಗಳದು ನಿಮ್ಗಳದು ಅಂತ. ಸೊ ಖಂಡಿತವಾಗ್ಲೂ ಇದು ನಿಮ್ಗಳದೇ. ನೀವು ಹೇಗೆ ಪ್ರೀತಿ ತೋರಿಸ್ತೀರಾ, ನೀವು ಹೇಗೆ ಹೆಚ್ಚು ಹೆಚ್ಚು ಜನರನ್ನು ಕರ್ಕೊಂಬರ್ತೀರಾ, ಅದೇ ಥರ ಈ ಪ್ರಯಾಣ ನನಗೇನು ಅನಿಸುತ್ತೆ ಅಂತಂದರೆ, ಈ ಒಂದು ರೈಲ್ವೆ Sulaksha Junction ಅಂತ ಏನು ಸಾಗ್ತಾ ಇದೆಯೋ ಅದು ಯಾವಾಗಲೂ ಸಾಗ್ತಾ ಇರಲಿ, ಎಲ್ಲೂ ಕೂಡ ನಿಂತ ಪ್ರಯಾಣ ಆಗದೇ ಇರಲಿ ಅಂತ. ಅದಕ್ಕೋಸ್ಕರ ಹೇಳೋದು, ಇದು ಯಾವಾಗಲೂ ನಿಮ್ಮಿಂದ ಸಾಗ್ತಾ ಇರಬೇಕು, ನೀವು ಕರ್ಕೊಂಡು ಹೋಗ್ತಾನೆ ಇರಬೇಕು ಈ ಒಂದು ಟ್ರೈನ್ನ. ಇಷ್ಟು ಬರೀ ಒಂದು ಸಬ್ಸ್ಕ್ರೈಬರಿಂದ 1000 ಸಬ್ಸ್ಕ್ರೈಬರ್ವರೆಗೂ ನೀವು ಕರ್ಕೊಂಡು ಬಂದಿದ್ದೀರಾ ಅಂತ ಅಂದಮೇಲೆ ಇನ್ನೂ 100,000 ಜನರನ್ನ ಕರ್ಕೊಂಡು ಬರದೇ ಇರ್ತೀರಾ? ಖಂಡಿತ ಅಲ್ಲ. ಖಂಡಿತವಾಗ್ಲೂ ಶೇರ್ ಮಾಡಿ ಕರ್ಕೊಂಡು ಬಂದೇ ಬರ್ತೀರಾ ಅಂತ ನನಗನ್ಸುತ್ತೆ. ಹಾಗೆ ನಾನು YTಗೆ ಯಾಕೆ ಬಂದೆ, ನನಗೆ YT ಯಾಕೆ ಬೇಕಾಯಿತು, ಈ ವೇದಿಕೆ ನಾನು ಯಾಕೆ ಹತ್ತದೆ ಅಂತ ನಾನು ಹಳೆಯ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ. ಯಾಕಂದರೆ ಇಲ್ಲೂ ಕೂಡ ಮತ್ತೆ ಅದನ್ನೇ ತಿಳಿಸಿದರೆ ತಪ್ಪಾಗತ್ತೆ. ಇಲ್ಲಿ ಪರ್ಟಿಕ್ಯುಲರಾಗಿ ಇವರೇ ನನ್ನ ಜೊತೆ ಇದ್ದಾರೆ ಅಂತ ನಾನು ಹೆಸರು ಯಾರಿಗೂ ಹೇಳ್ತಾ ಇಲ್ಲ, ಬಟ್ ನೀವೆಲ್ಲರೂ ಕೂಡ ಸಪೋರ್ಟರೇ ನನಗೆ, ನೀವೆಲ್ಲರೂ ಕೂಡ ಪಿಲ್ಲರೇ ನನಗೆ. ಯಾಕಂದರೆ ನೀವಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾನು ಇವತ್ತಿಲ್ಲ. ನಾನು ಬಂದು ಸುಮ್ಮನೆ ಕ್ಯಾಮ್ರಾ ಮುಂದೆ ನಿಂತ್ಕೊತೀನಿ ಅಂತಂದರೆ, ಅಥವಾ ನನಗೆ ಬಂದು ಕ್ಯಾಮ್ರಾ ಮುಂದೆ ಬಂದು ನಿಂತು ಮಾತಾಡಬೇಕು ಅಂತ ಅನಿಸೋದು ಅಂತಂದರೆ ಅದು ನಿಮ್ಮಿಂದನೇ ಅಲ್ವಾ. ಸೊ ಹಾಗಾಗಿ ಎಲ್ಲದಕ್ಕೂ ಕಾರಣಗಳು ನೀವುಗಳೇ. ತುಂಬ ಖುಷಿ ಇದೆ ನನಗೆ 1000ವರೆಗೂ ನನ್ನನ್ನು ಕರ್ಕೊಂಡು ಹೋಗಿದ್ದೀರಾ ಅಂತ. ಜೊತೆಗೆ ನನಗೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ನನಗೆ ಮನೇಲಿ ಯಾಕೆ ಒಪ್ಪಲ್ಲ ನಿಮಗೆ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಖಂಡಿತ ಇದಕ್ಕೂ ಕೂಡ ನಾನು ಹೇಳ್ತೀನಿ ಉತ್ತರ. ನನ್ನ ಮನೆಯಲ್ಲಿ ಇದಕ್ಕೆ ಒಪ್ಪಲ್ಲ, ಎಲ್ಲರೂ ಮಾಡ್ತಾ ಇದ್ದಾರೆ, ನಿನಗೆ ಯಾಕೆ ಮಾಡಲ್ಲ, ಒಪ್ಕೊಳ್ಳಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ನನಗೆ ತುಂಬ ಮುದ್ದಾಗಿ ಸಾಕಿದ್ದಾರೆ ಮನೆಯಲ್ಲಿ. ನಾನು ಒಬ್ಬಳೇ ಮಗಳು, ತುಂಬ ಮುದ್ದಾಗಿ ನನ್ನನ್ನು ಸಾಕಿರೋದ್ರಿಂದ ಅವರಿಗೆ ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾ ಅನ್ನೋದು it's two danger ಅಲ್ವಾ, ತುಂಬ ಕೆಟ್ಟದು. ಇವಳು ಈ ಥರ ಫೇಸ್ ಲವ್ ಮಾಡಿದ್ಲು ಅಥವಾ ಏನೇನೋ ಆಗೋದ್ಲು, ಜನ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ, ಅದು ನಮಗಿಷ್ಟ ಆಗಲ್ಲ. ನನಗೇನಾದರೂ ಯಾರಾದರೂ ಅಂದರೆ ಅವ್ರಿಗೆ ನೋವಾಗುತ್ತೆ ಅಲ್ವಾ. ಹಾಗಾಗಿ ಅವರು ಆ ಚಾನೆಲ್ ನಿನಗೆ ಬೇಡ, ಆ ಥರ ಸೋಷಿಯಲ್ ಮೀಡ್ಯಾದಲ್ಲಿ ನನಗೇನು ವರ್ಕ್ ಮಾಡೋಕ್ಕೆ ಬಿಡಲ್ಲ. ಈವನ್ ನನ್ನ ಫೋಟೋ ಆಗಲಿ ಇನ್ನೂ ಶೇರ್ ಮಾಡೋಕ್ಕೆ ಮೊದಲಿಂದನೂ ಬಿಡ್ತಾ ಇರಲಿಲ್ಲ. ಸೊ ನನಗೂ ಅದು ಇಷ್ಟ ಇರ್ತಿರ್ಲಿಲ್ಲ. ಅದಕ್ಕೂ ಹೆಚ್ಚಾಗಿ ನನಗೆ ಈ ಒಂದು ಯೂಟ್ಯೂಬ್ ಮಾಡಿದ್ಮೇಲೆ 500ಕ್ಕೆ ಬಂದು 4 ತಿಂಗಳ ನಿಂತೆ ಅಂತ ಹೇಳಿದೆ ಅಲ್ವಾ, ಅದು ಎಷ್ಟೋ ಜನ ಸಬ್ಸ್ಕ್ರೈಬರ್ ಮಾಡೋಕ್ಕೆ ನೋಡಿರಲಿಲ್ಲ ಅನ್ಕೋತೀನಿ. ವಿಡಿಯೋಗಳು ಕೂಡ ಮಾಡೋಕ್ಕೆ ಅಥವಾ ವಿಡಿಯೋಗಳು ನೋಡೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಬೇಕು ಅಂತಲೇ ಮಾಡಿದ್ರು ಅಂತ ಅನ್ಕೋತೀನಿ. ಬಟ್ ಅವ್ರ ಬಗ್ಗೆ ನನಗೆ ಚಿಂತೆ ಇಲ್ಲ, ನನ್ನನ್ನು ಇಲ್ಲಿವರೆಗೂ ಹೊತ್ಕೊಂಡು ಹೋಗಿರೋರ ಬಗ್ಗೆ ನಾನು ಹಂಚ್ಕೋಬೇಕು. ಯಾಕಂದರೆ ಇಲ್ಲಿ ಯಾವುದು ಬ್ಯಾಡ್ಸ್ ಬೇಡ ಅಲ್ವಾ. ಹಾಗಾಗಿ ಜೊತೆಗೆ ನಾನು YTಗೆ ಬಂದಾಗಲೂ ನನಗೆ ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ಸ್ಗಳು ಬಂತು. ಆ್ಯಕ್ಚುಲಿ ಲೈವಲ್ಲಿ ಬ್ಯಾಡ್ ಕಮೆಂಟ್ಸ್ಗಳು ಬರೋದೇ ಬೇರೆ. ಯಾಕೆ ಅಂತಂದರೆ ಲೈವಲ್ಲಿ ಒಂದು ಕ್ಷಣ, ಆ ಒಂದು ಕ್ಷಣಕ್ಕೆ ಮಾತ್ರ ಬ್ಯಾಡ್ ಕಮೆಂಟ್ಸ್ ಇದ್ಬಿಡತ್ತೆ ಆಯಿತಾ, ಅದು ಹೋಗ್ಬಿಡತ್ತೆ. ಯಾಕಂದರೆ ಥರ್ಡ್ ಪರ್ಸನ್ ಅವ್ರು ಯಾರು ಅಂತ ನಮಗೆ ಗೊತ್ತಿರಲ್ಲ, ಸೊ ನಾವು ಮರ್ತು ಬಿಡ್ತೀವಿ. ಆದರೆ ನಮ್ಮ ಎದುರುಗಡೆ ಅಂದರೆ ಫೇಸ್ ಟು ಫೇಸ್ ನಮ್ಮ ಜೊತೆ ಬಂದು ನಮಗೆ ಬ್ಯಾಡ್ ಕಮೆಂಟ್ಸ್ ಅಂದರೆ ನಿನಗಿದು ಬೇಕಿತ್ತಾ, ನಿನಗೆ YT ಬೇರೆ ಬೇಕಿತ್ತಾ, ನಿನಗೆ ಇದನ್ನು ಮಾಡ್ತೀಯಾ, ಓ YTಯಲ್ಲಿ ಬೇರೆ ಇದೆಯಾ ನೀನು ಮಾಡೋದು, ಅದೇನು ಮಹಾ ಸಾಧನೆ ಮಾಡೋಕ್ಕೆ ಹೋಗ್ತಿದ್ದಾಳೆ, ಏನು ಮಾಡೋಕ್ಕೆ ಹೋಗ್ತಿದ್ದಾಳೆ ಅಂತ ನಮಗೆ ಚುಚ್ಚಿ ಹೇಳೋದಲ್ಲದೆ ನನ್ನ ಸಪೋರ್ಟಿಗೆ ಯಾರು ನಿಂತಿದ್ದಾರೆ ಅಂದರೆ ನನ್ನ ಫ್ಯಾಮಿಲಿ, ಇವನ್ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಬ್ರದರ್ಸ್ ಆಗಿರ್ಬೋದು, ಅಥವಾ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಅವರಿಗೆ ಒಂದು ಚುಚ್ಚುತ್ತಾರೆ ಅಲ್ವಾ, ಅದು ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಅಂಥ ಅಷ್ಟೋ ಅನುಭವಗಳು ಕೂಡ ನನಗಾಗಿದೆ. ಆದರೆ ನಾನು ಎಲ್ಲೂ ಕೂಡ ಇದುವರೆಗೂ ಶೇರ್ ಮಾಡಿಲ್ಲ, ಯಾಕಂದರೆ ಅದು ನನಗೆ ಬೇಡ, ನನಗೆ ಬೇಡ. ಯಾಕೆ ಅಂತಂದರೆ ಒಂದು ಗಾದೆ ಮಾತೇ ಇದೆ ಅಲ್ವಾ, ಸಾಧಿಸೋಕ್ಕಿಂತ ಮುಂಚೆ ಬಾಯಿ ಮುಚ್ಕೊಂಡು ಬಾಯಿಗೇನೋ ಕೆಲಸ ಕೊಟ್ಟರೆ ಸಾಧಿಸಬೇಕು ಅಂತ, ಸಾಧನೆ ಆದಮೇಲೆ ಕಿವಿ ಮುಚ್ಕೊಂಡಿರಬೇಕು ಅಂತ. ಸೊ ಆ ಥರ ಹೋಗೋಣ ಅಲ್ವಾ ನಾವು ಕೂಡ. ಇವಾಗ ಅದೇ ಎಲ್ರಿಗೂ ಹೋಲತ್ತೆ ಅಲ್ವಾ ಸಾಧನೆ ಮಾಡೋರಿಗೆ. ನಾನು ಸಾಧನೆ ಮಾಡಬೇಕು ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ನನಗೆ ಆಸೆ ಇರೋದು ಒಂದೇ, ನನ್ನ ಸುತ್ತ ಇರೋ ಅದೆಷ್ಟೋ ದಾರಿಲಿ ಈಗ ಸಮ್ ವೃದ್ಧಾಶ್ರಮ ಅಂತ ಇದೆ, ಓಕೆ ಒಪ್ತೀನಿ, ಆದರೆ ಅದೆಷ್ಟೋ ಜನ ವೃದ್ಧಾಶ್ರಮ ಬಿಟ್ಟು ಬೀದಿಯಲ್ಲಿ ಇರುವಂಥದ್ದು ಎಷ್ಟೋ ಜನ ಇದ್ದಾರೆ. ನಾವುಗಳು ನೋಡ್ತೀವಿ, ಅವರನ್ನ ನೋಡಿದ್ರೆ ಕರುಳು ಚುರುನಂತೆ ಅಯ್ಯೋ ಅನ್ನೋ ಥರ ಅನಿಸುತ್ತೆ. ಮನೇಲಿ ಕರ್ಕೊಂಬಂದವ್ರನ್ನ ಸಾಕೋಣ ಏನೋ ಮಾಡೋಣ ಅಂತಂದರೆ ನಮ್ಮ ಥರ ಫ್ಯಾಮಿಲಿಲಿ ಒಪ್ಪಬೇಕಲ್ವ, ಖಂಡಿತ ಒಪ್ಪಲ್ಲ ಯಾರು ಹಿರಿಯರು ಇದ್ದವರು, ಬೇರೆ ಥರನೇ ಮಾತಾಡ್ತಾರೆ. ಹಾಗಾಗಿ ಅದು ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಅಂಥವರಿಗೆ ನನ್ನಿಂದ ಏನು ಸಹಾಯ ಆಗುತ್ತೋ ಅಂಥ ಸಹಾಯನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಒಂದು ಸಹಾಯಕ್ಕೆ ಇವತ್ತು ನೀವೆಲ್ಲರೂ ನನ್ನ ಜೊತೆ ನಿಂತಿದ್ದೀರಲ್ವ, ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ತಂದಿದೆ. ಹೀಗೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಮನೆಯಿಂದ ಪ್ರತಿಯೊಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನನ್ನ ಜೊತೆ ನಿಂತು ಮತ್ತೆ ಮುಂದೆ ನನಗೆ 1000 ಕೋಟಿ ಕೋಟಿ ಸಾವಿರವರೆಗೂ ಕರ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ. 1,000 ನಿಮ್ಮಿಂದ ಸಾಧ್ಯ ಆಗಿದೆ ಅಂತಂದಮೇಲೆ 100,000 ಕೋಟಿ ನಿಮ್ಮಿಂದ ಸಾಧ್ಯ ಆಗದೇ ಇರತ್ತಾ? ಖಂಡಿತ ನಿಮ್ಮಿಂದನೇ ಸಾಧ್ಯ. ಹಾಗಾಗಿ ಇದು ನಿಮ್ಮ ಚಾನಲ್, ನಿಮ್ಗಳಿಂದ ಎಲ್ಲರಿಂದ ನನಗೆ ಈ ಪ್ರೀತಿ ಸಿಕ್ಕಿರೋದ್ರಿಂದನೇ ನಿಮ್ಮ ಈ ಪ್ರೀತಿನ ನನ್ನ ಮೇಲೆ ತೋರಿಸ್ಕೊಟ್ಟಿರೋದಕ್ಕೆ ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಜೊತೆಗೆ ಯಾವಾಗಲೂ ಚಿರಋಣಿನೇ ನಾನು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಆಗಲೇ ಹೇಳಿದೆ ಈ ಚಾನಲ್ ನಿಮ್ಮಿಂದ ಅಂತ, ಖಂಡಿತವಾಗ್ಲೂ ಹೌದು. ಅದ್ರ ಜೊತೆ ಮತ್ತೆ ಇನ್ನೊಂದು ಸಲ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಾನು, ನಿಮಗೆ ಏನಾದರೂ ನೋವಿದೆ ಅಥವಾ ನಿಮಗೆ ನನ್ನಿಂದ ಏನಾದರೂ ಸಹಾಯ ಬೇಕು ಅನ್ನೋದಾದರೆ ದಯವಿಟ್ಟು ನನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಹಾಕಿ. ಪರವಾಗಿಲ್ಲ, ನಾನು ಸಹಾಯ ಮಾಡೋಕ್ಕೆ ನಿಮಗೆ ಅಂದರೆ ಕೆಲವೊಂದು ಅಂದರೆ ನಾನು ಹತ್ತಿರದಲ್ಲಿರಲ್ಲ, ನೀವೆಲ್ಲೋ ಬೇರೆ ಊರಲ್ಲಿ ಇರ್ತೀರಾ, ಇನ್ನೆಲ್ಲೋ ಇರ್ತೀರಾ, ಕೆಲವೊಂದು ನೋವುಗಳು ನಿಮ್ಮ ಮನಸ್ಸಲ್ಲೇ ಸಿಕ್ಕಾಪಟ್ಟೆ ಇರುತ್ತೆ. ಈ ಉಂಡು ಅನ್ನೋದೇನಿದೆಯಲ್ಲ ಅದು ಅದೇ ಥರ ಇಟ್ಟರೆ ಇನ್ನೂ ಗಾಯ ದೊಡ್ಡದಾಗ್ತಾ ಹೋಗುತ್ತಲ್ವ. ಆ ಗಾಯ ವಾಸಿ ಆಗಬೇಕು ಅಂತ ಅಂದರೆ ಸ್ವಲ್ಪ ಹೊತ್ತು ಗಾಳಿಗೆ ಬಿಡಬೇಕು, ಅಂದರೆ ಮನಸ್ಸಲ್ಲಿ ಇರೋದನ್ನು ಆಚೆ ಹಾಕಬೇಕು, ಅಂದರೆ ಮಾತ್ರ ಮನಸ್ಸು ಹಗುರ ಆಗುತ್ತೆ. ಸೊ ಅಂಥವ್ರು ಯಾರು ನಿಮಗೆ ಇಲ್ಲಿ ಹೇಳ್ಕೊಳಕ್ಕೆ ಸಿಕ್ಕಿಲ್ಲ ಅಂತ ಅಂದರೆ ಪರವಾಗಿಲ್ಲ, ನಾನು ಇನ್ಸ್ಟಾ ಕೂಡ YT ಒಂದು ಬಯೋದಲ್ಲಿದೆ, ಹೋಗಿ ಅಲ್ಲಿ ಚೆಕ್ ಮಾಡಿಕೊಂಡು ನಾನು ಇನ್ಸ್ಟಾಗ್ರಾಮಿಗೆ ಬಂದು ಪರ್ಸ್ನಲಾಗಿ ಇಲ್ಲಿ ಕಮೆಂಟ್ ಮುಖಾಂತರ ಶೇರ್ ಮಾಡೋಕ್ಕಾಗದೇ ಇದ್ದರು, ಅಕ್ಕ ನನ್ನ ಜೀವನ ಈ ಥರ ಇದೆ, ನನಗೆ ಈ ಥರ ಏನು ಇದಕ್ಕೆ ಪರಿಹಾರ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು ಅಂತ ಖಂಡಿತ ಕೇಳ್ಬೋದು. ಯಾಕೆ ಅಂತಂದರೆ ನಾನು ಚಾನಲ್ಗೆ ಇಲ್ಲಿ ನಾನು ಏನು ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನನ್ನ ಸುತ್ತ ಇರೋ ಜನರು ಯಾವ ಥರ ಕಷ್ಟಗಳನ್ನು ಫೇಸ್ ಮಾಡ್ತಾ ಇದ್ದಾರೆ, ಯಾವ ಥರ ಜೀವನಗಳನ್ನು ಅವರು ಯಾವ ಥರ ಜೀವನದಲ್ಲಿ ಬದುಕ್ತಾ ಇದ್ದಾರೆ, ಹೇಗಿದ್ದಾರೆ ಅವರನ್ನು ತಿಳ್ಕೊಳ್ಳೋ ಕುತೂಹಲ ನನಗೆ ತುಂಬ ಇದೆ. ಕುತೂಹಲಕ್ಕಿಂತ ಇಲ್ಲಿ ಅವರ ಒಂದು ಕಷ್ಟಕ್ಕೆ ನಾನು ಹೇಗೆ ನೆರವಾಗ್ತೀನಿ, ನಾನು ಹೇಗೆ ನೆರವಾಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ವೈಟಿಗೆ ಬಂದಿರೋದು. ಇದಾಗಲೇ ಹೇಳಿದ್ದೀನಿ, ಮತ್ತೆ ಕೂಡ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಈ ವಿಡಿಯೋ ಮೂಲಕ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿರೋದು. ನಿಮ್ಗಳಿಗೆ ಈ ಮನುಷ್ಯ ಅಂದಮೇಲೆ ಎಲ್ರಿಗೂ ಸಹಜ ಕಷ್ಟ ಇದ್ದಿದೆ. ಇಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು, ಒಬ್ರಿಗೊಬ್ರು ಸುಧಾರಿಸ್ಕೊಂಡು, ಇಲ್ಲಿ ಹೊಂದಾಣಿಕೆ ಮಾಡಿಕೊಂಡು, ಜೊತೆಗೆ ಅರ್ಥ ಮಾಡಿಕೊಂಡು ಸಾಗೋಣ ಅಂತಲೇ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡೋದು. ಪ್ರತಿಯೊಬ್ಬರು ಕೂಡ ಹೀಗೆ ನಗ್ನಗ್ತಾ ಖುಷಿಯಾಗಿರಿ. ಜೀವನದಲ್ಲಿ ಕಷ್ಟಗಳು ಶಾಶ್ವತ ಅಲ್ಲ, ನಾವೇ ಶಾಶ್ವತ ಅಲ್ಲ ಅಂದಮೇಲೆ ಕಷ್ಟಗಳು ಶಾಶ್ವತ ಖಂಡಿತ ಅಲ್ಲ ಅಲ್ವಾ? ಹಾಗಾಗಿ ನಗ್ನಗ್ತಾ ಇರಿ, ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ಜನಗಳನ್ನು ನಮ್ಮ ವೈಟಿಗೆ ತೊಗೊಂಬನ್ನಿ. ಯಾಕೆಂತಂದರೆ 1000 ನೀವು ಮಾಡಿದ್ದೀರಾ ಅಂತಂದರೆ ಖಂಡಿತ 1000 ಜನರನ್ನು ಮತ್ತೆ 100,000 ಜನರನ್ನು ತೊಗೊಂಬರೋದು ನಿಮಗೆ ಕಷ್ಟ ಅಂತೂ ಖಂಡಿತ ಅಲ್ಲ. ಅದುಗಳು ನೀವೇ ಮಾಡ್ತೀರಾ, ನನಗೆ ನಂಬಿಕೆ ಇದೆ. ಜೊತೆಗೆ ನನಗೆ ಒಂದು ನಂಬರ್ 1 ಇಂದ 1000ವರೆಗೂ ಕರ್ಕೊಂಬಂದಿರುವಂಥ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಇವತ್ತು ಈ ವಿಡಿಯೋ ಮುಖಾಂತರ. ಹಾಗೆ ಭಾಗ 2 ಕೂಡ ಇಲ್ಲಿಗೆ ಮುಗಿಯುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಸೊ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಯಿತು ನಿಮಗೆ ಅಂದರೆ ತಪ್ಪದೇ ಒಂದು ಲೈಕ್ ಕೊಡಿ, ಜೊತೆಗೆ ಶೇರ್ ಮಾಡಿ. ಯಾಕೆ ಅಂತಂದರೆ ಅದೆಷ್ಟೋ ಇಲ್ಲಿ ಹೇಳಿದ್ದೀನಿ ನಾನು ಮೇನ್ ಪಾಯಿಂಟ್, ಎಷ್ಟೋ ಜನ ಕಷ್ಟಗಳನ್ನು ತುಂಬಿಕೊಂಡಿದ್ದಾರೆ ಮನಸ್ಸಲ್ಲಿ, ಅದೆಷ್ಟೋ ಉಂಡು ಆ ಗಾಯಗಳನ್ನು ತುಂಬಿಕೊಂಡಿದ್ದಾರೆ, ನೋವುಗಳನ್ನು ತುಂಬಿಕೊಂಡಿದ್ದಾರೆ. ಅವ್ರ ಜೊತೆ ನಾನು ಸ್ಪಂದಿಸಬೇಕಲ್ವ, ಹಾಗಾಗಿ ಈ ವಿಡಿಯೋ ಅವರಿಗೆ ಶೇರ್ ಆಗಬೇಕಲ್ಲ ಅಂತ ಯಾರಾದರೂ ಕಷ್ಟಗಳು ಅಥವಾ ಮನಸ್ಸಲ್ಲಿ ಅಂತ ಒಂದು ಕೊರಗನ್ನು ಇಟ್ಕೊಂಡು ಕೂತವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಮುಂದಿನ ಮತ್ತೆ ಬೇರೆ ವಿಡಿಯೋಗಳನ್ನು ಅಥವಾ ಟಿಪ್ಸ್ಗಳನ್ನು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಬೇರೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ನಮಸ್ಕಾರ.